ನಮ್ಮ ಭಾರತ ದೇಶದಲ್ಲಿಯೇ ಅತ್ಯಂತ ಪ್ರಬುದ್ಧವಾದಂತಹ ಹಾಗೂ ದಕ್ಷಿಣದ ಧ್ರುವತಾರೆ ಅಂತಲೇ ಅನಿಸ್ಕೊಂಡಿದ್ದಂತಹ ಮೇರು ನಟಿ ಇವತ್ತು ನಮ್ಮ ಜೊತೆ ಇಲ್ಲ ಅಂತ ಅನ್ನೋದು ಬಹಳ ದುಃಖದ ಸಂಗತಿ. ಅವರ ಒಂದು ವೃತ್ತಿ ಜೀವನದ ನಡೆದು ಬಂದಿರತಕ್ಕಂಥ ದಾರಿ ಮುಂದಿನ ಎಷ್ಟೇ ಪೀಳಿಗೆಗಳಿಗಾದ್ರೂ ಕೂಡ ಒಂದು ಆದರ್ಶ ಮತ್ತು ಮಾದರಿ ಆಗಿರ್ತಕ್ಕಂಥದ್ದು. ಕಲಾವಿದರು ಅಂತ ಹೇಳಿದ್ರೆ ಒಂದು ವೈಯಕ್ತಿಕ ಜೀವನ ಆಗ್ಲಿ ಅಥವಾ ವೃತ್ತಿ ಜೀವನ ಆಗ್ಲಿ ತನ್ನದೇ ಆದಂತಹ ರೀತಿ ನೀತಿ ಶಿಸ್ತನ್ನ ಬಯಸುತ್ತೆ. ಅದು ಹೇಗಿರ್ಬೇಕು ಅನ್ನೋದನ್ನೆಲ್ಲ ಸರೋಜಾದೇವಿ ಅಮ್ಮ ಅವ್ರನ್ನ ನೋಡಿ ಕಲಿಯುವಂಥದ್ದು ಬಹಳಷ್ಟು ಇದೆ. ಅವರ ಜೀವನ ಪ್ರೀತಿ, ವೃತ್ತಿ ಪ್ರೀತಿ ಇವೆಲ್ಲವೂ ಕೂಡ ಅಷ್ಟು ಸುಲಭವಾಗಿ ಸಾಧಿಸೋಕ್ ಸಾಧ್ಯ ಆಗೋದಿಲ್ಲ. ನಟಿಯಾಗಿಯೂ ಅವರು ತುಂಬಾ ದೊಡ್ಡ ಸಾಧನೆ ಮಾಡಿದ್ರು. ಅದು ಯಾರೂ ಸಾಧನೆ ಮಾಡ್ಲಿಕ್ಕೆ ಇನ್ನು ಮುಂದೆಯೂ ಸಾಧ್ಯ ಆಗೋದಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಆಲ್ಮೋಸ್ಟ್ 70 ವರ್ಷಗಳಾಗಿದೆ ಅವರು ಈ ಬಣ್ಣದ ಜೀವನಕ್ಕೆ ಬಂದು. 2019ರವರೆಗೂ, ಬಹುಶಃ ನಟ ಸಾರ್ವಭೌಮವರೆಗೂ ಕೂಡ ಅವರು ಆಕ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ಹಿರಿಯ ಜೀವ ನಮ್ಮ ಜೊತೆ ಇರ್ಬೇಕಾಗಿತ್ತು, ನಾವು ಕಳ್ಕೊಂಡಿದ್ದೀವಿ. ಹಿರಿಯರಿಲ್ಲದ ಮನೆ ನಮ್ಮ ಚಿತ್ರರಂಗ ಆಗ್ತಾ ಇದೆ. ಇವತ್ತು ಭಾರತ ದೇಶದ ಪ್ರತಿಯೊಂದು ಭಾಷೆಯವರು ಕೂಡ ಬಹಳ ಗೌರವದಿಂದ ಕಾಣ್ತಾ ಇದ್ದಂತಹ ಒಬ್ಬ ಹಿರಿಯ ಕಲಾವಿದರು ಅವರು ಇವತ್ತು ನಮ್ಮೊಂದಿಗೆ ಇಲ್ಲ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಬಹಳ ಬೇಸರದ ಸಂಗತಿ. ಇವರಷ್ಟು ದೊಡ್ಡ ಸಾಧನೆಯನ್ನ ನಮ್ಮ ಕನ್ನಡದಲ್ಲಿ ಬಹುಶಃ ಪದ್ಮಭೂಷಣ, ಪದ್ಮಶ್ರೀ, ಅನೇಕ ಡಾಕ್ಟರೇಟು, ಅನೇಕ ರಾಜ್ಯಗಳ ಪ್ರಶಸ್ತಿಗಳು ಹೀಗೆ ಪಡ್ಕೊಂಡವರಲ್ಲಿ ಬಹುಶಃ ನನಗೆ ಗೊತ್ತಿರೋ ಹಾಗೆ ಇವರೇ ಮೊದಲಿಗರು ಅಂತ ಅನ್ಸುತ್ತೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಕುಟುಂಬದವರಿಗೆ, ಅವ್ರ ಮೊಮ್ಮಕ್ಕಳಿಗೆ, ಎಲ್ಲರಿಗೂ ಕೂಡ ಈ ನೋವನ್ನು ಭರಿಸುವ ಶಕ್ತಿ ಭಗವಂತ ಕೊಡ್ಲಿ ಅಂತ ಪ್ರಾರ್ಥಿಸ್ತೀನಿ.